ರೂಪಂ ಬಂದಟ್ಟೆ ನನ್ ಕರೋನಾ ಆದ್ಮೇಲೆ ಉಸಿರೇ ಹೋಗ್ಬಿಟ್ಟಿತ್ತಲ್ಲ ಅಂದ್ಕೊಂಡ್ಬಿಟ್ಟಿದೆ ಪರವಾಗಿಲ್ಲ ನಿಜವಾಗ್ಲೂ ಬಹಳ ಸಂತೋಷ ಆಗಿದೆ ನಮಸ್ಕಾರ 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 ಮೂರು ಸಾಕ ಮೂರು ಶರಣೋ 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 ಇಲ್ಲೂ ಇದ್ದೀರಾ ಅಮ್ಮ ಚೆನ್ನಾಗಿದ್ದೀರಾ ನಾನಿ ಫಸ್ಟ್ ದ್ವಾಪರ ನಮ್ಮ ನಗೇನ್ ಪ್ರಸಾದ್ ಬರ್ದಿರಲ್ಲ ಮಾಳವಿಕರ್ ಬನ್ನಿ ಡ್ಯಾನ್ಸ್ ಮಾಡಣ್ಣ ಬನ್ನಿ ಅಂದ ದ್ವಾಪರ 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 ಬೆಲ್ಲಿ ಬೆಲ್ಲ ಕೇಳಿ ಕೊಡಿ ಬಂಗಿ ಕೇಳಿ ಕೊಡಿ ಬನ್ನಿ please ದ್ವಾಪರ ಬಾಚಾ ಆ ಗುಚಾ ನೋಡಾ ಏ ಬಲ್ಲಿ ಮಣ್ಣ ಕೇಳಿ ಕೊಡ್ಬೇಕು ನೀವು ಮೈಂಡ್ ಲಾ ಬ್ಯಾಡ್ವಾ ಎಪ್ಲೀಸ್ ಜೋರ ಚಪ್ಪಳೆ ಬರಲಿ ದು ಕೊಡ್ಲೇ ಜೋರ ಚಪ್ಪಳೆ ಜೋರಗೆ ಥ್ಯಾಂಕ್ ಯು ಮಣ್ಣ ನಮ್ಮ ಮಾಳ್ವಿಕವರು ನನಗೆ ಈಗ ಡ್ಯಾನ್ಸ್ ಹೇಳಿ ಬಿಡುತ್ತಾರೆ ಮೇಡಂ ಫಸ್ಟ್ ಮೇಡಂ ಫಸ್ಟ್ ಎಸ್ ಇಟ್ಲ ಹಾ ಹೋಗಿ ಇಂಗ ದ ಬ್ರೇಕ್ ದಟ್ ಐ ಎಸ್ ಆ ನೆಕ್ ಮುಂದಕ್ಕೆ ಇಂಗಲ ಹಂದನ ಅಹ ಹ ಚು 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 ಸರ್ ಪ್ರಾಕ್ಟೀಸ್ ಓಕೆ ಅಂದ್ರೆ ನಾನು ಮ್ಯೂಸಿಕ್ ಬರುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ಮೇಡಂ ಥ್ಯಾಂಕ್ ಯು ಏ ಇಲ್ಲ ನಾನು ಮ್ಯೂಸಿಕ್ ಹಾಕ್ತಿವಿ ಇರಿ ಇರಿ ಮಾಡಿ ಏ ಇರಲ್ಲ ತಪ್ಪಲ್ಲ ಏ ತುಮಿ ನನ್ನ ಮಾವರ ಮಾಡಕಾಗಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ಮೇಡಮ್ ಬೈ ಕಬಿ ನಾನು ಕಬಡ್ಡಿ ನಾನು ಗಣಪಂತರ ಮಾಡೋಕ್ಕಾಗಲ್ಲ ನೋಡಿದ್ನಲ್ಲ ನಮ್ಮ ನಾಗೇಂದ್ರ ಪ್ರಸಾದ್ ಖುಷಿ ಆಗಲಿ ಅಂತ ಯಾಕೆ ಹೇಳಿ ಅವ್ರ ಲೈನ್ಸು ನಾನು ಒಂದಿಬ್ರು ಒಂದೇ ತರ ಇದ್ದೀವಿ ನನಗೆ ಸೆಟ್ ಆಗುತ್ತಾ ಅಂತ ಬಹಳ ಖುಷಿ ಆಯ್ತು ಎಲ್ರಿಗೂ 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 ನಮಸ್ಕಾರ ಕೃಷ್ಣಂ ಪ್ರಣಯ ಸಖಿ ನಮ್ಮ ಶ್ರೀನಿವಾಸ ಡೈರೆಕ್ಟ್ರು ಒಂದು ಯೋಚನೆ ಮಾಡ್ತಾರೆ ನಾನು ಕನ್ನಡಿಗ ಆಗಿದ್ದೀನಿ ಒಂದು ಒಳ್ಳೆ ರೊಮ್ಯಾಂಟಿಕ್ ಸಿನಿಮಾ ಮಾಡೋಣ ಅವ್ರನ್ನ ಹಾಕೊಂಡು ಅಂತ ಗಣೇಶವ್ರ ಯೋಚನೆ ಮಾಡ್ತಾರೆ ಹಾ ಹಾ ಶ್ರೀನಿವಾಸ ಬಂದವ್ರೆ ಒಂದು ಒಳ್ಳೆ ಕ್ರೈಮು ಪಚ್ಕ ಪಚಕ ಪಚಕಾ ಚುಚ್ಬಿಟ್ಟು ಮಾಡೋಣ ಅಂತ ಇಬ್ಬರು ಇಬ್ರು ಹಿಂಗೆ ಯೋಚನೆ ಮಾಡ್ಕೊಂಡು ಎದ್ರ ಬದ್ರೆ ಕುತ್ಕೋತಾರೆ ಹಿಂಗೆ ಕೂತ್ಕೊಂಡು ಕೇಳಿದ್ರೆ ಅವ್ರ ಯೋಚನೆ ಬೇರೆ ಇವ್ರ ಯೋಚನೆ ಬೇರೆ ಎರಡೂ ಬೇಡ ಒಂದು ಸೆಂಟ್ರಿಗೆ ಒಂದು ಒಳ್ಳೆ ಕಥೆ ಮಾಡ ಅಂತ ಹೇಳಿ ಈ ಕೃಷ್ಣ ಪ್ರಣಯ ಸಖಿ ಎಂದ ಎಂದ ಮಲಯಾಳ ಮಾವಳ ಬಗೆ ಅಂದ ನಾಯಿರು ನಲ್ಲ ಸಖಿ ಹೌದಲ್ಲ ಬಹಳ ತುಂಬ ಅದ್ಭುತವಾದಂಥ ಕತೆ ನಾನು ಬೆಳಗಿನ ಜಾವ ಐದುವರೆಗೆ ಅಥವಾ ನಾಲ್ಕುವರೆಗೆ ನಾನು ಒಂದು ಮ್ಯೂಸಿಕ್ ಕೇಳ್ತಾ ಇದ್ದೆ ಯಾವ್ದು ಹೇಳಿ ಮುಂಗಾರ ಮಳೆ ಟೈಮಲ್ಲಿ ಈ ಪೇಪರ್ ಹಾಕೋರು ಹಾಲ ಹಾಕೋರು ಧಾರ ಎದ್ಬಿಟ್ಟಿದ್ದೆ ಅವಾಗ ಅದಾದ್ಮ್ ತಿರ್ಗ ಇದೆ ಬೇಪರ್ ಆಗೋದು ಬೆಳಗಿನ ಜಾವ ನಾಲ್ಕುವರೆಗೆ ಐದುವರೆಗೆ ದ್ವರ ದ್ವಪರ ನಾನೀಗ ಮಲಗಿದ್ದವರು ಎದ್ಬಿಟ್ಟು ಡ್ಯಾನ್ಸ್ ಆಡ್ಬೋದು ದ್ವಪರ ದ್ವಪರ ಅಂದ್ಬಿಟ್ಟು ಅಷ್ಟೊಂದು ಪಾಪ್ಯುಲರ್ ಆಗಿದೆ ನಮ್ಮ ನಾಗೇಂದ್ರ ಪ್ರಸಾದವ್ರಿಗೆ ವ್ಯಾಟ್ಸಪ್ ಆಮೇಲೆ ನಮ್ಮ ಗಣಪ ಅಂತೂ ಅದೇನು ಬತ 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 ಎಂಟು ಮದುವೆ ಮಾಡೋದಪ್ಪ ಇದರಲ್ಲಿ ಎಂಟು ಅಷ್ಟಾಗಿ ಅಯ್ಯ ಇದ್ದಾರೆ ಬಟ್ಟೆ ಹಾಕೊಂಬ ಪ್ಯಾಂಟ್ ಹಾಕಬಂಬಿಟ್ಟಿದ್ದಾನೆ ಅವಾಗ ಪಂಚ ಹುಡ್ಕಂಬನಲ್ಲ ತುಂಬ ಮುದ್ದಾಗಿ ಕಾಣ್ತಾರೆ ಒಂದು ಬೇರೆ ಥರದ ಕತೆ ನಮ್ಮ ರಾಜು ಅವ್ರು ಮಾಡಿ ಅವರಿಬ್ಬರಿಗೂ ನಮಗೆ ಸುಮ್ಮ ಕನ್ಫ್ಯೂಸ್ ಆದ್ವಿ ಹೆಂಗ್ ಸೆಟ್ ಆಗುತ್ತೆ ಇವ್ರಿಬ್ರಿಗೆ ಅಂತ ಆರೆ ಸಿನ್ಮಾ ಆದಮೇಲೆ ನಿಜವಾಗ್ಲೂ ಬೇರೆ ಥರದ ಸಿನ್ಮಾ ಇಡೀ ನಮ್ಮ ತಂಡ ನಮ್ಮ ಇನ್ನೂ ನಮ್ಮ ದಡಪ ಬಂದಿಲ್ಲ ಯಾರು ಹೇಳಿ ಆಗ ಯಾರೋ ಹೇಳಿದ್ರೆ ಇಲ್ಲಿ ಅಧ್ಯಕ್ಷರು ಅಲ್ಲಿ ಸಿದ್ಧರಾಮಯ್ಯ ನಿಂದು ಓಡ್ತಾವ್ರೆ ಆ ಸಾ ಬಂದೆ ಸಾ ಬಂದೆ ಆಹಾ ಬಂದೆ ಬಂದೆ ಅಂತ ಓಡ್ತಾವ್ರೆ ಅಧ್ಯಕ್ಷನ್ ಮಾಡ್ಬಿಟ್ಟಾರೆ ಅವ್ರಿಗೆ ರಂಗಣ್ಣ ಬೀಗಿ ಇಲ್ಲ ರಂಗಣ್ಣ ಓಡಾಡ್ತಾವ್ರೆ ಸಿನಿಮಾ ಮರ್ತು ಬಿಟ್ಟಾರೆ ಪಾಪ ಸಾವಿಕ್ ಹೋಗಿಲ್ಲ ಏನ್ ಮಾಡೋದು ಅವ್ರನ್ನ ಅಧ್ಯಕ್ಷನ್ ಮಾಡ್ಬಿಟ್ಟಿದ್ದಾರೆ ಆ ಇರ್ಲಿ ಅವ್ರೆಲ್ಲಿದ್ರು ಅವ್ರ ಆಶೀರ್ವಾದ ಇರುತ್ತೆ ಒಂದು ಒಳ್ಳೆ ತುಂಬಾ ಸಾಂಗ್ಸ್ ಅಂತೂ ನೀವೆಲ್ಲರೂನು ನಾನು ಈ ಸಣ್ಣ ಸಣ್ಣ ಈ ಮಕ್ಕಳೆಲ್ಲ ಬಂದಿದ್ರಲ್ಲ ಅವರೆಲ್ಲ ಮಾಡ್ಬಿಟ್ಟಿದಾರಪ್ಪ ಅದನ್ನ ಎಲ್ಲರೂ ಮಾಡಿದೀರ ಬಹಳ ಖುಷಿ ಆಗತ್ತೆ ಅವ್ರು ನಮ್ಮ ಪಂಜಾಬ್ ಅವರು ಒಳ್ಳೆ ರಾಗಿ ಮುದ್ದೆ ಆಡ್ದಂಗ ಆಡೋರು ಇದನ್ನ ಸೂಪರ್ ಎಕ್ಸ್ಟ್ರಾ ದ್ವಾಪರ ಆಡಿದ್ದು ದ್ವಾಪರ ನೀವೆಲ್ಲ ಮಾಡಿದ್ದು ಕಲಿಯುಗದವ್ರು ಎದ್ದಿನ್ಕೊಂಡು ಹೇಳಿ ಹಾಯ್ ಅಂತ ಸೂಪರ್ ಸೂಪರ್ ನಿಜವಾಗ್ಲೂ ಕೃಷ್ಣ ಪ್ರಣಯಸಕ್ಕೆ ಇನ್ನ ಗಣಪನ್ ಬಗ್ಗೆ ನಾವು ಎಷ್ಟು ಹೇಳಿದ್ರು ಸಾಲು ನಾನೊಂಥರ ಎರಡನೇ ದೊಡಪ್ಪ ಆಗ್ಬಿಟ್ಟಿದ್ದೀನಿ ನಾನು ಅವ್ರ ಫ್ಯಾಮಿಲಿಗೆ ನಿಜವಾಗ್ಲೂ ಎರಡನೇ ಅಪ್ಪ ನಾನು ಯಾಕೆಂದ್ರೆ ನಮ್ಮ ಚೆಲ್ಲಾಟದಿಂದ ಶುರುವಾಗುತ್ತೆ ನಮ್ಮ ಜರ್ನಿ ಚೆಲ್ಲಾಟದಿಂದ ಹೈಯೆಸ್ಟ್ ಸಿನಿಮಾಗಳು ನಾನು ಒಂದ್ ಮೂವತ್ತು ಸಿನಿಮಾ ಜೊತೆ ಮಾಡಿದ್ದೀನಿ ಏನು ಫಸ್ಟ್ ಯಾವುದೇ ಪಾತ್ರ ಇದ್ರು ಇದು ಅಂತ ಥಿಯೇಟರ್ ಇದರಲ್ಲಿ ಶ್ರೀನಿವಾಸ ರಾಜು ನನಗೆ ಮಾಡಿದಾರೊಂದು ಕೆಲಸ ಹಂಗೆ ಮಕ್ಳಲ್ಲಿ ಹಂಗೆ ಮಾಡಿ ಸರ್ ಅಂತ ಹೇಳಿದಾರೆ ಹಿಂಗೆ ಮಾಡಿ ಅಂತ ಅದೇನು ಅಂತ ಇವಾಗ ಹೇಳಲ್ಲ ಹಾ ಒಳ್ಳೆ ಬಹಳ ಒಳ್ಳೆ ಗೆಸ್ಟರು ತುಂಬಾ ಎಂಜಾಯ್ ಮಾಡ್ತೀರಾ ನಿಜವಾಗ್ಲೂ ಒಂದು ಬೇರೆ ಥರದ್ದು ನೀವು ಕರೋನಾ ಬಂದ ಮೇಲಿಂದ ಎಲ್ಲ ಹಿಂಗೆ ಆಗ್ಬಿಟ್ಟಿದ್ದೀರಪ್ಪ ಅಂತ ಬೇಡ ಕೈನ ಬಿಟ್ಬಿಟ್ಟು ನಿಜವಲ್ಲೂ ಥಿಯೇಟ್ರಿಗೆ ಬನ್ನಿ ನೀವು ಎಂಜಾಯ್ ಮಾಡ್ತೀರಾ ಒಬ್ಬೊಬ್ಬರೇ ನಗಬೇಡಿ ಫ್ಯಾಮ್ಲಿ ಜೊತೆ ಫ್ಯಾಮ್ಲಿ ಜೊತೆ ಬಂದು ಕೂತ್ಕೊಂಡು ನಗ್ಬೋದು ನಾವು ಅಂದ್ಕೊತಾ ಇರ್ತಿದ್ದು ಏನು ಹಿಂಗೆ ಒಬ್ಬೊಬ್ರೇ ಅಂತ ಇಲ್ಲ ಎಲ್ಲ ಗಿಡಿಸಂದೇ ಮರಸಂದೆ ಕೂತ್ಕೊಂಡು ನೋಡಿದ್ರೆ ಹಂಗೆ ಮಾಡ್ಬೇಡಿ ಥಿಯೇಟ್ರಿಗೆ ಬನ್ನಿ ಸಿನಿಮಾ ನೋಡಿ ನಿಮ್ಮ ಆಶೀರ್ವಾದ ಸದಾ ಸದಾ ಎಲ್ಲ ಎಲ್ಲ ಕನ್ನಡ ಸಿನಿಮಾಗಳಿಗೂ ಒಂದು ನೋಡಿ ಚೆನ್ನಾಗಿದ್ರೆ ಮುಂದುವರಿಸಿ ಚೆನ್ನಾಗಿಲ್ಲ ಅಂದರೆ ನಿಮ್ಮ ತಾಯ್ನಿಗೂ ನಮ್ಮ ತಾಯಿನಿಗೂ ನೋಡ್ಬೇಡಿ ಚೆನ್ನಾಗಿದೆ ದೇವನು ಚೆನ್ನಾಗಿದೆ ಹೊಟ್ಟೆ ಹಿಡ್ಕಂಡ್ ಬಿಡ್ತೀರಾ ತತ್ವಾಗ್ಲು ನೋಡ್ತೀರಲ್ವಾ ಅಲ್ವಾ ನೀವೊಂದು ಹತ್ತು ಜನಕ್ಕೆ ಕೇಳಿದ್ರೆ ಎಷ್ಟಾಗುತ್ತೆ ಹೇಳಿ ಹತ್ತು ಸಾವಿರ ಆಗುತ್ತೆ ಹತ್ತು ಸಾವಿರ ಹತ್ತು ಜನಕ್ಕೆ ಕೇಳಿದ್ರೆ ಹಾ ಇದು ಒರಿಜಿನಲ್ ಇದು ನೀವ್ ಮಾಡ್ಬೇಕಾ ಪ್ರಮೋಷನ್ ನಮ್ಮ ಪ್ರೊಡ್ಯೂಸರ್ ಕೀನ್ಯಾದಲ್ಲಿ ಕಷ್ಟಪಟ್ಟು ದುಡ್ದು ನಮ್ಮ ಕನ್ನಡಿಗರವರು ಪ್ರಶಾಂತ್ ಅವರು ಅಲ್ಲಿ ದುಡಿದು ಕಷ್ಟಪಟ್ಟು ಬೆವರ್ಸು ದುಡಿದು ಈ ಸಿನಿಮಾಗ ದುಡ್ಡು ಹಾಕಿದ್ದಾರೆ ನೋಡ್ತೀರಲ್ವಾ ಇನ್ನೊಂದ್ಸರಿ ಡಾನ್ಸ್ ಮಾಡ್ಬೇಕಾ ಮಾಡೋಕೆ ಆಗಲ್ಲ ಮತ್ತೊಮ್ಮೆ ಮಗನ ಮೇಲೆ ಇಟ್ಟು ಎಂಜಾಯ್ ಮಾಡಿ ಮಾಡಿ ಆಗಸ್ಟ್ ಹದಿನೈದು ತಪ್ಪದೆ ನೋಡಿ ಶರಣೋ ಶರಣೋ ಬಾಯ್ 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 ನಿಮ್ಮ ಮೆಚ್ಚಿನ ಗೋಲ್ಡನ್ ಸರ್ ಬರ್ತಾರೆ ಮಾತಾಡ್ತಾರೆ ನಾವು ಕಾಯ್ತಾ ಇದೀವಿ ಓಕೆ ಬರ್ತಾರೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ನಿರ್ದೇಶಕರು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ